ಐತಿಹಾಸಿಕವಾದಂಥ ಈ ಬಿಜ್ಜಳ್ಳಿ ಇತಿಹಾಸವುಳ್ಳಂಥ ಬಿಜ್ಜಳ್ಳಿ ಕಾಲದಿಂದ ನೆರವೇರಿಸಿದಂಥ ಈ ಒಂದು ಕ್ಷೇತ್ರಕ್ಕೆ ಬಂದಿರುವುದು ನಮ್ಮೆಲ್ಲರ ಭಾಗ್ಯ. ಪುರಂದರ ದಾಸು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ. ಈಗ ತಾನೇ ಇಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ಪುರಂದರ ದಾಸನ ದೇವಸ್ಥಾನಕ್ಕೆ ಹೋಗಿ ಬಂದೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮಸುಖವಯ್ಯ ಅಂತೇಳಿ. ಹಂಗೆ ಶ್ರೀಗಳು ಬಂದಿರೋದೇ ನಮ್ಮೆಲ್ಲರ ಭಾಗ್ಯ, ನಮ್ಮ ಭಾಗ್ಯ, ನಮ್ಮ ಭಾಗ್ಯ. ವೀರ ಗಂಗಾಧರ ಶ್ರೀಗಳು ನಮ್ಮ ಅಜ್ಜ ಅವರು ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿ ಇಡೀ ದೇಶಕ್ಕೆ ಬೋಧನೆಯನ್ನ ಮಾಡಿದ್ದಾರೆ. ನಾಡು ಧರ್ಮದ ಸಾಮ್ರಾಜ್ಯವಾಗಲಿ, ಭಕ್ತಿಯ ನೆಲೆ ಬೀಡಾಗಲಿ, ಧರ್ಮಕ್ಕಾಗಿ ಹೇಳಿರಿ, ಧರ್ಮಕ್ಕಾಗಿ ಬಾಳಿರಿ, ಧರ್ಮಕ್ಕಾಗಿ ಹಾಳಿರಿ, ಧರ್ಮಕ್ಕಾಗಿ ತಾಳಿರಿ. ಇದು ಅವರ ಒಂದು ಮೂಲ ಸಂದೇಶ. ಇವತ್ತು ನಾವು ನಮ್ಮ ತಾಯಿ, ತಂದೆ, ಗುರು, ನಮ್ಮ ಸಮಾಜದ ಮೂರು ಕಣ್ಣುಗಳು, ನಮ್ಮ ಸಾಹಿತ್ಯ, ಸಂಸ್ಕೃತಿ, ಶಾಂತಿ, ನೆಮ್ಮದಿ ಯಾವಾಗಲೂ ಕೂಡ ಸಿಗ್ಲಿ ಅಂತ ಹೇಳಿ ಇವತ್ತು ನಾವು ಗುರುಗಳಲ್ಲಿ, ದೇವರುಗಳಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ನಾವೆಲ್ಲ ಬಂದಿದ್ದೇವೆ. ಧರ್ಮ, ದೇವರು, ಗುರುವನ್ನು ನಾವು ಯಾವತ್ತೂ ಮರಿಬಾರದು. ಹಿಂದೆ ಹಿರಿಯರೆಲ್ಲ ನಮ್ಗೇನು ಹೇಳ್ಕೊಟ್ಟಿದ್ದಾರೆ, ಮನೆ ಊಟ ಹುಷಾರು, ಮಠ ಹುಷಾರು ಅಂತೇಳಿ. ಹಂಗೆ ಇವತ್ತು ನಮ್ಮ ಧರ್ಮದ ಕೆಲಸವನ್ನು ನಾವೆಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ಶ್ರೀಗಳು ಬಂದು ತಮ್ಗೆಲ್ಲ ಇಲ್ಲಿ ದರ್ಶನ ಕೊಟ್ಟು ಈ ಕ್ಷೇತ್ರದಲ್ಲಿ ಈ ಊರು ದೊಡ್ಡ ಇತಿಹಾಸ ಇದೆ. ನಾನು ಈ ಊರಿನ ಎಲ್ಲ ಯುವಕರು ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಿರೋರೆಲ್ಲ ಬಂದು ಸಂಘಟಿತರಾಗಿ ಸಹಾಯ ಮಾಡಿ ಈ ದೇವರ ದೇವಸ್ಥಾನದ ಏನು ಮೇಲ್ಗಡೆ ದೇವಸ್ಥಾನ ಈಗ ಉದ್ಭವ ಆಗಿದೆ, ಅದಕ್ಕೆ ಒಂದು ಮೆಟ್ಲನ್ನು ಹಾಕ್ಸುವಂತ ಕೆಲಸ ಕೂಡ ಇವತ್ತು ಮಾಡಿದ್ದಾರೆ. ನಾನು ಈ ಕ್ಷೇತ್ರದ ಒಬ್ಬ ಪ್ರತಿನಿಧಿಯಾಗಿ, ಉಪಮುಖ್ಯಮಂತ್ರಿ ಬೇರೆ, ಕಾಂಗ್ರೆಸ್ ಅಧ್ಯಕ್ಷ ಬೇರೆ, ಆದರೆ ನಾನು ನಿಮ್ಮ ಒಬ್ಬೆಲ್ಲರ ಸೇವಕ ಅನ್ಕೊಂಡೆ ನಾನು ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದ್ದೀನಿ. ಸೊ ಯಾರ್ಯಾರು ದುಡಿದಿದ್ದೀರಿ, ಯಾರ್ಯಾರು ಬೆಳೆಸಿದ್ದೀರಿ, ಅವರೆಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮ ಜೊತೆಗೆ ನನ್ನ ಸೇವೆ ಕೂಡ ಸದಾ ಇರ್ತದೆ. ನೀವೆಲ್ಲ ನನ್ನನ್ನು ಬೆಳೆಸಿದಿರಿ, ಸಾಕಿದಿರಿ, ಮಗನಂತೆ ನನ್ನ DK ಸುರೇಶ್ನ ಮತ್ತು ನಮ್ಮೆಲ್ಲ ಮುಖಂಡರುಗಳನ್ನೆಲ್ಲ ತಾವೆಲ್ಲ ನೋಡಿದ್ದೀರಿ.
ನಾವು ಹುಟ್ಟುವಾಗ ಯಾರು ಯಾವ ಜಾತಿ ಯಾವ ಧರ್ಮ ಅಂತ ಯಾರು ನಾವ್ಯಾರು ಅರ್ಜಿ ಹಾಕೊಂಡು ಹುಟ್ಟಲಿಲ್ಲ. ಆದ್ರೆ ನಮ್ಮ ಹಿರಿಯರೆಲ್ಲ ಹೇಳ್ಕೊಟ್ಟಿದ್ದಾರೆ, ನೀವು ಈ ಜಾತಿಲಿ ಹುಟ್ಟಿದ್ದೀರಿ, ಈ ಧರ್ಮದಲ್ಲಿ ಹುಟ್ಟಿದ್ದೀರಿ ಅಂತೇಳಿ. ಸೊ ನಾವು ಯಾವುದು ಬದಲಾವಣೆ ಮಾಡ್ಕೊಳ್ಳದೆ ನಮ್ಮ ನಮ್ಮ ಇತಿಹಾಸವನ್ನ ಗಮನದಲ್ಲಿ ಇಟ್ಕೊಂಡು ನಮ್ಮ ಕುಟುಂಬ, ನಮ್ಮ ಊರು ಎಲ್ಲ ಶಾಂತಿಯಾಗಿರ್ಲಿ ಅಂತ ಹೇಳಿ ನಾವಿವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲೇ ನಮ್ಮ ರಂಭಾಪುರಿ ಶ್ರೀಗಳ ಇತಿಹಾಸ, ಆ ಮಠ, ಆ ಧಾರ್ಮಿಕ ಪರಂಪರೆ ಇದು ಬಹಳ ವಿಶೇಷವಾದಂಥದ್ದು. ಯಾವುದು ಕೂಡ ಹೋಗದೆ ಬರೀ ಧರ್ಮನ ಉಳಿಸ್ಲಿಕ್ಕೆ ಏನೇನ್ ಬೇಕು ಎಲ್ಲ ಕೂಡ ಒಂದು ದೊಡ್ಡ ಇತಿಹಾಸವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿದ್ದಾರೆ. ನಮ್ಮೆಲ್ಲರೂ ಕೂಡ ಯಾರು ಕೂಡ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದಾರೆ. ನನಗೆ ಬಹಳ ವಿಶೇಷವಾದಂಥ ಈ ಮಠದ ಬಗ್ಗೆ, ಶ್ರೀಗಳ ಬಗ್ಗೆ, ಪರಂಪರೆ ಬಗ್ಗೆ ಬಹಳ ದೊಡ್ಡ ಒಂದು ಸಂಬಂಧ ಇದೆ. ಭಕ್ತಂಗೂ ಭಗವಂತನಿಗೂ ಇರುವಂತ ಸಂಬಂಧ ಯಾವ ರೀತಿ ಇದೆಯೋ ಹಂಗೆ ನನಗೂ ಕೂಡ ನಮ್ಮ ರಂಭಾಪುರಿ ಶ್ರೀಗಳ ಮಠದ ಬಗ್ಗೆ ಅಪಾರವಾದಂಥ ಸಂಬಂಧವನ್ನು ಉಳಿಸ್ಕೊಂಡು ಹೋಗಿದ್ದೇನೆ. ನಮ್ಮ ಹುಡುಗರು ಬಂದು ನನ್ನನ್ನ ಶ್ರೀಗಳು ಬರ್ತಾ ಇದ್ದಾರೆ ಅಂದ ತಕ್ಷಣ ಎಲ್ಲ ಕೆಲಸನ ನಾನು ಬಿಟ್ಬಿಟ್ಟು ಒಂದೇ ಮಾತಿನಲ್ಲಿ ನಮ್ಮೂರಿಗೆ ಬರ್ತಾ ಇದ್ದಾರೆ, ಒಪ್ಕೊಂಡಿದ್ದಾರೆ ಅನ್ನೋದು ಅವ್ರನ್ನ ಭೇಟಿ ಮಾಡೋಂಥ ಒಂದು ಭಾಗ್ಯ ಅಂತೇಳಿ ಬಂದು ಶ್ರೀಗಳ ದರ್ಶನ ಮಾಡಿ ನನ್ನ ಕೈಯಲ್ಲಿ ಆಗ್ತೋ ಬಿಡ್ತೋ ಮೇಲಕ್ಕೆ ಹೋಗಿ ನಡ್ಕೊಂಡು ಹೋಗಿ ವಾಪಸ್ಸು ಇಳಿದು ಬಂದಿದ್ದೀನಿ. ಬಹಳ ಸಂತೋಷ ಆಗಿದೆ. ಮುಂದೊಂದು ಕೆಲಸ ಎಲ್ಲ ನಾನೇನು ಮಾಡಿಸ್ಬೇಕಾಗಿಲ್ಲ, ದೇವರ ಕರುಣೆ ಇದೆ. ನಮ್ಮ ಎಲ್ಲ ಅಧಿಕಾರಿಗಳು ನಿಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಒಳ್ಳೆ ಅಧಿಕಾರಿಗಳು ಅರಣ್ಯ ಇಲಾಖೆಯಲ್ಲಿ, ರೆವಿನ್ಯೂ ಇಲಾಖೆಯಲ್ಲಿ ಬೇರೆ ಬೇರೆ ಎಲ್ಲ ಏನೇನು ಇದೆಯೋ ಅವನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗಿ. ಆದರೆ ತಾಳ್ಮೆಯಿಂದ ಉಪಕಾರ ಸ್ಮರಣೆ ಇಲ್ಲದೆ ನೀವು ಯಾರೆಲ್ಲ ಬದುಕಬೇಕು. ಕೆಲವರೆಲ್ಲ ತಪ್ಪುದಾರಿಗೆ ಎಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ತಪ್ಪುದಾರಿಗೆ ಎಳೆಯೋರು ಯಾರು ಇಂಥ ಕೆಲಸ ಏನು ಮಾಡೋದಿಲ್ಲ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ನಿಮ್ಮ ತಾಲೂಕು ಹೆಂಗಿತ್ತು, ಈಗ ಹೆಂಗಿದೆ, ನಿಮ್ಮ ಇತಿಹಾಸ. ಈಗ ನೀವೆಲ್ಲ ಬೆಂಗಳೂರು ದಕ್ಷಿಣ ಜಿಲ್ಲೆಯವರು, ಒಂದು 3-4 ಕಿಲೋಮೀಟರ್ ಆದ್ಮೇಲೆ ತಮಿಳುನಾಡು ಭಾಗ, ಅದಾದ್ಮೇಲೆ ಅಲ್ಲಿವರೆಗೂ ಕೂಡ ಬೆಂಗಳೂರು ಜಿಲ್ಲೆಗೆ ನಾವೆಲ್ಲ ಆ ಹೆಸರು, ಆ ಗೌರವ, ಪರಂಪರೆಯನ್ನು ಉಳಿಸ್ಕೊಂಡು ನಾವೆಲ್ಲ ಬೆಳೆಸ್ಕೊಂಡು ಹೋಗೋಣ. ಬಹಳ ಸಂತೋಷ ನೀವೆಲ್ಲ ಬಂದು ಈ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ, ಧಾರ್ಮಿಕವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಆದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಸಂಗೆ ಶಿವನ ವಿವಿಧ ಹೆಸರಿನಲ್ಲಿ ಕರಿತೇವೆ. ಶಂಕರ ಅಂತೀವಿ, ಮಹಾದೇವ ಅಂತೀವಿ, ಶಿವಶಂಕರ ಅಂತೀವಿ.
ವೀರ ಗಂಗಾಧರ ಅಂತೀವಿ, ಸೋಮೇಶ್ವರ ಅಂತೀವಿ, ಹಂಗೆ ಸಿದ್ಧಲಿಂಗೇಶ್ವರ ಅಂತ ಹೇಳ್ತೀವಿ, ಮಹಾಕಾಲೇಶ್ವರ ಅಂತ ಹೇಳ್ತೀವಿ, ಭೀಮಾಶಂಕರ ಅಂತ ಹೇಳ್ತೀವಿ. ಸೊ ವಿವಿಧ ಹೆಸರಿನಲ್ಲಿ ಶಿವನ ಪ್ರಾರ್ಥನೆಯನ್ನು ನಾವು ಮಾಡ್ತೀವಿ. ಇವತ್ತು ಬಹಳ ಸಂತೋಷದಿಂದ ಇವತ್ತು ನಾವಿಲ್ಲೆಲ್ಲ ಸೇರಿರೋದೇ ನಮ್ಮೆಲ್ಲರ ಪುಣ್ಯ. ಇದನ್ನು ಉಳಿಸ್ಕೊಂಡೋಗಿ ಬೆಳೆಸ್ಕೊಂಡೋಗಿ ಈ ಕಾರ್ಯಕ್ರಮವನ್ನ ನಿರ್ವಹಿಸಿದಂಥ ನಮ್ಮ ಬಿಜ್ಜಳ್ಳಿ ಮತ್ತು ಮೂಲ ಬಿಜ್ಜಳ್ಳಿ ಎಲ್ಲ ಭಕ್ತಾದಿಗಳು, ಶಿಷ್ಯರು, ಯುವಕರು, ಸ್ನೇಹಿತರು, ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಇಂಥ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡುತ್ತೇವೆ. ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಹೆಚ್ಚು ಶಕ್ತಿ ತಂದು ಕೊಟ್ಟಂಥವರು ಯಾರಾದರೂ ಇದ್ದರೆ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕೆಂದರೆ ಅವರು ಪಕ್ಷದ ಅಧ್ಯಕ್ಷರಾದ ನಂತರ ಆ ಪಕ್ಷದ ಒಂದು ಕ್ರಿಯಾಶೀಲತೆ ಎಷ್ಟು ಚುರುಕಾಗಿ ಮಾಡಿದರು. ಬಹುಶಃ ಚುನಾವಣೆ ನಂತರದಲ್ಲಿ ಬಹುಶಃ ಅವರಿಗೆ ಆ ಉನ್ನತ ಸ್ಥಾನ ಲಭ್ಯ ಆಗಬೇಕಾಗಿತ್ತು. ಆದರೆ ಕೇಂದ್ರದ ವರಿಷ್ಠರ ಒಂದು ಭಾವನೆಗಳನ್ನು ಮನ್ನಿಸಿ ಏನವರ ಉದಾರ ಭಾವನೆಯಿಂದ ಉಪಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿ ಉತ್ತಮವಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದರೆ ವರಿಷ್ಠರ ಮಾತಿನಂತೆ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಇಲ್ಲಿಯ ರಾಜ್ಯದ ನಾಯಕರಾಗಲಿ ಕೇಂದ್ರದ ವರಿಷ್ಠರಾಗಲಿ ಯೋಜಿಸಿ ಮುಂಬರುವಂಥ ದಿನಗಳಲ್ಲಿ ಆ ಒಡಂಬಡಿಕೆಯಂತೆ ಅವಕಾಶ ಕಲ್ಪಿಸಿಕೊಟ್ರೆ ನಿಜವಾಗಲೂ ಮಾಡಿದಂಥ ಅವರ ತ್ಯಾಗಕ್ಕೆ ಮತ್ತು ಶ್ರಮ ಪಟ್ಟದ್ದಕ್ಕೆ ಸಾರ್ಥಕವಾದೀತು ಅನ್ನುವಂಥ ಭಾವನೆ ನಮ್ಮದಾಗಿದೆ. ಬಹುಶಃ ಅವರು ಹೇಳೋದಿಲ್ಲ, ಆದರೆ ದೇವರಲ್ಲಿ ಅವರು ಮೊರೆ ಇಡುವಂಥದ್ದು ಅದು ಯಾವತ್ತೂ ಕೂಡ ವಿಫಲ ಆಗೋದಿಲ್ಲ. ಅದಕ್ಕೆ ಮುಂದಿನ ದಿನಗಳಲ್ಲಿ ಅವರಿಗೆ ಉತ್ತಮವಾದಂಥ ಭವಿಷ್ಯ ನಿರ್ಮಾಣವಾಗಲಿ. ಅಖಂಡ ಕರ್ನಾಟಕ ರಾಜ್ಯದ ಶ್ರೇಯೋಭಿವೃದ್ಧಿ, ಬಡ ಜನರ, ನಿರ್ಗತಿಕರ ಮತ್ತು ಎಲ್ಲ ವರ್ಗ ಸಮುದಾಯದವರ ಹಿತವನ್ನು ಕಾಪಾಡುವಂಥ ನಾಯಕರು ಅನ್ನುವಂಥ ಮಾತು ಇಡೀ ರಾಜ್ಯದ ತುಂಬೆಲ್ಲ ಜನರ ಧ್ವನಿ ಕೇಳಿ ಬರ್ತಾ ಇದೆ. ಕೆಲವು ರಾಜಕಾರಣಿಗಳು ಸಮಾಜದಲ್ಲಿ ಜಾತಿ ಜಾತಿಗಳ ಮಧ್ಯ ಸಂಘರ್ಷವನ್ನು ಹುಟ್ಟು ಹಾಕುವಂಥ ಎಷ್ಟೋ ಜನ ಇದ್ದಾರೆ. ಅಂಥವರ ಅವಶ್ಯಕತೆ ಇವತ್ತು ನಮಗೆ ಬೇಕಾಗಿಲ್ಲ.
ಧರ್ಮ ಧರ್ಮಗಳಲ್ಲಿ, ವ್ಯಕ್ತಿ ವ್ಯಕ್ತಿಗಳಲ್ಲಿ ಸುಮಧುರವಾದಂಥ ಬಾಂಧವ್ಯವನ್ನು ನಿರ್ಮಾಣ ಮಾಡಿ ಸಮಗ್ರ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದಾದರೆ ಬಹಳಷ್ಟು ಒಳ್ಳೆಯದಾದೀತು ಅನ್ನುವಂಥ ಭಾವನೆ ನಮ್ಮದಾಗಿದೆ. ಕೆಲವು ಸಂದರ್ಭದಲ್ಲಿ ರಾಜ್ಯದ ಪ್ರಗತಿ ಮತ್ತು ದೂರದೃಷ್ಟಿ ಇಟ್ಕೊಂಡು ಸಮಯ ಬಂದಾಗ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ತಮ್ಮ ಗಟ್ಟಿ ನಿರ್ಧಾರಗಳನ್ನು ಕೈಗೊಳ್ಳಬಹುದು ಅನ್ನುವಂಥ ಒಂದು ಆತ್ಮವಿಶ್ವಾಸ ನಮಗಿದೆ. ಅವರು ನಂಬಿ ನಡೆದಂಥ ದೈವ ಕೈ ಹಿಡಿದು ಮುನ್ನಡೆಸಲಿ, ಅವರನ್ನು ಉನ್ನತ ಸ್ಥಾನದಲ್ಲಿ ನೋಡುವಂಥ ಸೌಭಾಗ್ಯ ಈ ನಾಡಿನ ಜನರಿಗೆ ಬರುವಂತಾಗಲಿ ಅನ್ನುವಂಥ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಹೆಚ್ಚು ಹೇಳಿ ಇಚ್ಛೆಯನ್ನು ಪಡೋದಿಲ್ಲ. ಜಗದೊಳು ಕೂಡ ಬೆಳಗಾವಿ ಜಿಲ್ಲೆಗೆ ರಾಮದುರ್ಗ ತಾಲೂಕಿನ ಇನ್ನೊಂದು ಸಮಾರಂಭಕ್ಕೆ ದಯಮಾಡಿಸಬೇಕಾಗಿದೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ರಂಭಾಪುರಿ ಪೀಠದ ಬಗ್ಗೆ, ಪ್ರಸ್ತುತ ಜಗದ್ಗುರುಗಳ ಬಗ್ಗೆ ತಮ್ಮ ಒಡಲಾಳದ ಅಭಿಮಾನದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಅಧಿಕಾರ ಪೂರ್ವದಲ್ಲಿನೂ ಕೂಡ ಕ್ಷೇತ್ರಕ್ಕೆ ಅವರು ಆಗಮಿಸಿ ಆಶೀರ್ವಾದ ಪಡೆದಿದ್ದರು. ಉಪಮುಖ್ಯಮಂತ್ರಿಗಳಾದ ನಂತರವೂ ಕೂಡ ಕ್ಷೇತ್ರಕ್ಕೆ ಬಂದಿದ್ದರು. ಮಲೆನಾಡಿನ ಪ್ರಾಂತದಲ್ಲಿರುವುದರಿಂದ ಬಹುಶಃ ಬೇರೆ ಕ್ಷೇತ್ರಗಳಿಗೆ ಹೋಲಿಕೆ ಮಾಡಿದಾಗ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳು ರಂಭಾಪುರಿ ಕ್ಷೇತ್ರದಲ್ಲಿ ಆಗಬೇಕಾಗಿದೆ. ಬರುವಂಥ ಜನರಿಗೆ ಅನುಕೂಲ ಆಗಲಿ ಅಂತ.